ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಯೂಟ್ಯೂಬಲ್ಲಿ July 15, 2025 ಯಾವ್ಯಾವ ಚಾನಲ್ ಮಾನಿಟೈಸೇಷನ್ ಆಗಿರುವಂಥ ಚಾನಲಿಂದ ದುಡ್ಡು ಬರಲ್ಲ ಅಂಥೇಳಿ ಒಂದು ದೊಡ್ಡ ಅಪ್ಡೇಟನ್ನು ಕೊಟ್ಟಿದ್ದಾರೆ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ನವರು. ಆಮೇಲೆ ಇದಕ್ಕೆ ಏನಪ್ಪ ಅಂದರೆ ಕಾರಣ ಏನಪ್ಪ ಅಂದರೆ, ಬೇರೆಯವ್ರ ವಿಡಿಯೋ ಹಾಕ್ತಿರೋದ್ರಿಂದ, ಆಮೇಲೆ ಇವಾಗ ಕಾಪಿ ಪೇಸ್ಟ್ ಮಾಡೋದ್ರಿಂದ, ಆಮೇಲೆ ಫೋರ್ಕಾಸ್ಟ್ ವೀಡಿಯೋನು ಮಾಡೋದ್ರಿಂದ ಇವೆಲ್ಲ ತೊಂದರೆಗಳು ಆಗ್ತಾಯಿದೆ. ಯಾಕಂದರೆ ಒಬ್ಬರು ಕಂಟೆಂಟ್ ಒಬ್ಬರು ಹಾಕಿ ಯೂಸ್ ಮಾಡಿಕೊಂಡು ಅರ್ನಿಂಗನ್ನು ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ಜೆನ್ಯೂನ್ ಆಗಿರುವಂಥ ಕಂಟೆಂಟ್ ಆಗಲಿ ಮತ್ತು ಒರಿಜಿನಲ್ ಕಂಟೆಂಟ್ಗೋಸ್ಕರ ಅವರು ಈ ಥರ ಒಂದು ಇದನ್ನು ಮಾಡಿದ್ದಾರೆ, ರೂಲ್ಸನ್ನು ಅಪ್ಡೇಟನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ಯಾರೂ ಭಯ ಬೀಳುವಂಥ ಅವಶ್ಯಕತೆ ಏನಿಲ್ಲ. ಯಾಕಂದರೆ AI ಈ ವಿಡಿಯೋ ಜನ್ರೇಟ್ ಮಾಡಿರುವಂಥ ವಿಡಿಯೋ ಕೂಡ ನೀವು ಒರ್ಜಿನಲ್ ಆಗಿ ನಿಮ್ಮ ವಾಯ್ಸನ್ನು ವಾಯ್ಸ್ ಓವರನ್ನು ಮಾಡಿದಾಗ ನಿಮಗೆ ಯಾವ ತೊಂದರೆನೂ ಬರೋಂಗಿಲ್ಲ. ಯಾಕಂದರೆ ಎಲ್ಲ ನೀವು AI ಮೂಲಕನ ವಾಯ್ಸ್ ಕೂಡ AI ಮೂಲಕನ ಮಾಡಿದ್ರೆ ಅದು ನಿಮ್ಗೆ ದೊಡ್ಡ ಪ್ರಾಬ್ಲಮ್ ಆಕೈತೆ ಅಂತ ಹೇಳ್ತೇನೆ ನಾನು. ಏನಪ್ಪ ಅಂದ್ರೆ ಯೂಟ್ಯೂಬ್ನ್ಯಾಗ ಆಲ್ರೆಡಿ ತುಂಬ ಪ್ರಾಬ್ಲಮ್ ನಡೆಯತೈತಿ. ಈಗ ಏನಪ್ಪ ಅಂದ್ರೆ ಒಂದು ಹೊಸ ಯೂಟ್ಯೂಬರಿಗೆ ಸೋವಿಂಗ್ ಡೇಟಾ ಅಂಥೇಳಿ ಒಂದು ಅದ್ರಾಗ ಅಪ್ಡೇಟ್ ಆಗೈತೆ. ಆಲ್ರೆಡಿ 2024ರಲ್ಲೇ ಅಪ್ಡೇಟ್ ಆಗೈತೆ ಅದು. ಯಾಕಂದ್ರೆ ಅದು ಪೂರ್ತಿ ವಾಚ್ ಟೈಮ್ ಕಂಪ್ಲೀಟ್ ಆಗೋ ತನಕ ಸೋವಿಂಗ್ ಡೇಟಾ ಅನ್ನೋದು ಹೋಗಂಗಿಲ್ಲ. ಅದಕ್ಕೋಸ್ಕರ ಯಾರೂ ಭಯ ಬೀಳುವಂಥ ಅವಶ್ಯಕತೆ ಏನಿಲ್ಲ. ನಿಮ್ಮ ವೀಡಿಯೋನ ನೀವು ಒರ್ಜಿನಲ್ಲಾಗಿ ವೀಡಿಯೋನ ಹಾಕಿರಿ. ಯಾಕಂದರೆ ಜೆನ್ಯೂನ್ ಆಗಿರುವಂಥ ವೀಡಿಯೋನ ಹಾಕಿರಿ. ಬೇರೆಯವ್ರ ವೀಡಿಯೋನ ನೀವು ಹಾಕಿ ಅದನ್ನ ಇದನ್ನು ಮಾಡೋಕೆ ಹೋಗ್ಬೇಡ್ರಿ, ಜನ್ರೇಟ್ ಮಾಡೋಕೆ ಹೋಗ್ಬೇಡ್ರಿ, ಅಪ್ಲೋಡ್ ಮಾಡೋಕೆ ಹೋಗ್ಬೇಡ್ರಿ. AI video ಕೂಡ ನೀವು ಮಾಡಿದರೂ ಕೂಡ ಅದಕ್ಕೆ ನಿಮ್ಮದೇ ಆದಂಥ ಒಂದು ವಾಯ್ಸನ್ನು ಓವರಾಗಿ ಕೊಡಿರಿ, ವಾಯ್ಸ್ ಓವರ್ ಮಾಡಿರಿ ಅಷ್ಟೇ. ಆಮೇಲೆ ಯಾವುದೂ ಭಯ ಬೀಳುವಂಥದ್ದು ಏನಿಲ್ಲ. ಇವಾಗ ಮತ್ತೆ ಹೊಸದಾಗಿ ಏನಪ್ಪ ಅಂದ್ರೆ ಮತ್ತೆ ಅಪ್ಡೇಟ್ ಮಾಡ್ಯಾರ ಅವರು. AI ಜನ್ರೇಟನ್ನು ವೀಡಿಯೋ ಯಾರು ಜನ್ರೇಟ್ ಮಾಡಿರ್ತೀರಿ ಅದು ಕೂಡ ಮಾನಿಟೈಸ್ ಆಕೈತೆ ಅಂತ ಹೇಳ್ಯಾರ. ಅಕಸ್ಮಾತ್ ಮಾನಿಟೈಸ್ ಆಗಿರುವಂಥ ಚಾನಲ್ ಕೂಡ ಡಿಮಾನಿಟೈಸೇಷನ್ ಆಕ್ಕಾವ ಅಂತೇಳಿ ಅವರು ಒಂದು ಅಪ್ಡೇಟನ್ನು ಕೊಟ್ಟಿದ್ರು. ಅದೇನು ಇವಾಗ ಭಯ ಬೀಳುವಂಥದ್ದಿಲ್ಲ. ಆ ಥರ ನಿಮಗೆ ಯಾವುದಾದ್ರೂ ಒಂದು ಹೊಸ ವೀಡಿಯೋ, ಯಾವುದಾದ್ರು ಒಂದು ಹೊಸ ಅಪ್ಡೇಟ್ ಬಂತಂದ್ರೆ ನಾನು ಹೇಳ್ತೀನಿ, ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಆದಷ್ಟು ಲೈಕ್ ಮಾಡಿರಿ, ನಿಮ್ಮ ಕಮೆಂಟ್ ಮುಖಾಂತರ ನೀವು ತಿಳಿಸ್ರಿ. ಯಾಕಂದ್ರೆ ನಾವು ವೀಡಿಯೋ ಮಾಡೋದು ನಿಮಗೋಸ್ಕರ. ಯಾಕಂದ್ರೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿರಿ, ಪ್ರತಿಯೊಬ್ಬರಿಗೂ ಸಪೋರ್ಟಿಂಗ್ ಇರಲಿ ಅಂದಾಗ ಮಾತ್ರ ಪ್ರತಿಯೊಬ್ಬರು ಯೂಟ್ಯೂಬ್ನಲ್ಲಿ ಬೆಳೆಯೋಕ್ಕೆ ಸಾಧ್ಯ. ಯಾಕಂದ್ರೆ ಈಗ ಆಲ್ರೆಡಿ ಹೊಸಬ್ರಿಗೆ ಬಿಗ್ನರ್ಗಳಿಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಕೈತಿ. ಏನಪ್ಪ ಅಂದ್ರೆ ಸೋವಿಂಗ್ ಡೇಟಾ ಅನ್ನೋದು ಒಂದು ಅಪ್ಡೇಟ್ ಅದ್ರೊಳಗಡೆ ಆಲ್ರೆಡಿ 2024ರಿಂದ ನಿಮ್ಗೆ ಪ್ರಾಬ್ಲಮ್ ಐತಿ. ಇವಾಗ July 15, 2025 ಅದು ಏನು ಅಪ್ಡೇಟ್ ಆಕತ್ತೆ ಅಂತ ಗೊತ್ತಿಲ್ಲ. ಇನ್ನೆರಡು ದಿನ ಟೈಮ್ ಐತೆ. ನಾಳೆ 15 ಒಳಗೆ ನಮಗೇನು ಅನ್ನೋದು ಗೊತ್ತಾಗತ್ತೆ. ನಿಮಗೆ ಬೇಕಾದ್ರೆ ಭಯ ಬೀಳುವಂಥದ್ದೇನಿಲ್ಲ. ನನ್ನ ಸೈಡಲ್ಲಿ ಒಂದು ಸ್ಕ್ರೀನ್ ಹಾಕಿರ್ತೇನೆ, ನಾನು ಸ್ಕ್ರೀನ್ ಶಾಟನ್ನು ಹಾಕಿರ್ತೇನೆ, ನೋಡ್ಕೊಳ್ರಿ, ಓದ್ಕೊಳ್ರಿ. ಆಮೇಲೆ ನೋಡ್ಕೊಂಡು ಆ ಪ್ರಕಾರ ನೀವು ವೀಡಿಯೋನ ಮಾಡಿ ಹಾಕಿದರೆ ನಿಮಗೇನು ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ದಯವಿಟ್ಟು ಆದಷ್ಟು ನಮ್ಮನ್ನು ಸಪೋರ್ಟ್ ಮಾಡಿ ಬೆಳೆಸಿ. ಅಕಸ್ಮಾತ್ ಯಾರಿಗಾದರೂ ಯಾರ್ದಾದರೂ ಬಿಗ್ನರ್ ಇದ್ದರೆ ಯೂಟ್ಯೂಬ್ ಚಾನಲ್ನ ಪ್ರಮೋಟ್ ಮಾಡಬೇಕಂದ್ರೆ ನನ್ನ ಕಮೆಂಟ್ ಮುಖಾಂತರ ನಿಮ್ಮ ಲಿಂಕನ್ನು ನೀವು ಕಳಿಸ್ಬೋದು. ನಾನು ನಂಬರ್ ಕೊಟ್ಟಿರ್ತೀನಿ, ಲಿಂಕನ್ನು ನೀವು ಕಳಿಸ್ಬೋದು. ಆ ಲಿಂಕ್ ಮುಖಾಂತರ ನನ್ನ ಯೂಟ್ಯೂಬ್ ಚಾನಲ್ ಕೆಳಗಡೆ ನಾನು ಹಾಕಿ ನಿಮ್ಮ ಯೂಟ್ಯೂಬ್ ಚಾನಲನ್ನು ಪ್ರಮೋಟ್ ಮಾಡ್ತೀನಿ. ಮತ್ತು ಏನಪ್ಪ ಅಂದರೆ ಜಾಸ್ತಿ ವ್ಯೂಸ್ಗೋಸ್ಕರ ಆಗಲಿ, ನೀವು ಯಾವ ಟ್ರಾಫಿಕ್ ಬಗ್ಗೆ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ತೀರಿ, ಆ ಟ್ರಾಫಿಕ್ ಬಗ್ಗೆ ನಾನು ಮುಂದಿನ ವೀಡಿಯೋನ ತೊಗೊಂಬರ್ತೀನಿ. ಯಾಕಂದರೆ ಇವಾಗ ದೊಡ್ಡ ದೊಡ್ಡ ಯೂಟ್ಯೂಬರ್ನ ಹೇಳೋದು ಮಾತ್ರ ನೀವು ನಂಬ್ತೀರಿ. ಯಾಕಂದರೆ ಕೆಲವೊಂದು ಸಣ್ಣ ಪುಟ್ಟ ಯೂಟ್ಯೂಬರ್ಸ್ ಕೂಡ ನಿಜ ಹೇಳ್ತಿರ್ತಾರೆ, ಅವ್ರನ್ನೂ ನಂಬ್ರಿ. ಅವ್ರಿಗೆ ಆಗಿರುವಂಥ ಒಂದು ನಂಬಿಕೆ ಅನುಭವದ ಮೇಲೆ ಅವರು ವೀಡಿಯೋನ ಮಾಡಿ ಹಾಕ್ತಿರ್ತಾರೆ, ಅವ್ರನ್ನೂ ಸ್ವಲ್ಪ ನಂಬ್ರಿ. ಯಾಕಂದ್ರೆ ಅವ್ರಿಗೂ ಒಂದು ಸಪೋರ್ಟ್ ಕೊಡಿರಿ. ಯಾಕಂದ್ರೆ ಇವಾಗ ಪ್ರತಿಯೊಬ್ಬ ದೊಡ್ಡ ಯೂಟ್ಯೂಬರು ಲಕ್ಷ ಸಬ್ಸ್ಕ್ರೈಬರ್ ಇರ್ತಾರೆ, 1 ಮಿಲಿಯನ್ ಸಬ್ಸ್ಕ್ರೈಬರ್ ಇರ್ತಾರೆ, ಇಲ್ಲ 50K subscriber ಇರ್ತಾರೆ. ಅವ್ರು ಏನಪ್ಪ ಅಂದ್ರೆ ಅವ್ರ ವೀಡಿಯೋ ಪ್ರಮೋಟ್ ಆಗಲಿ ಅನ್ನೋದಕ್ಕೋಸ್ಕರ ಅವ್ರು ಏನು ಬೇಕಾದರೂ ಹೇಳ್ತಾರೆ. ಯಾಕಂದ್ರೆ ಇವಾಗ ಯಾರು ಕಮ್ಮಿ ಸಬ್ಸ್ಕ್ರೈಬರ್ ಇರ್ತಾರೋ ಅವ್ರ ಹತ್ರ ನೀವು ತಿಳ್ಕೊಂಡ್ರೆ, ಯಾಕಂದ್ರೆ ಅವರು ಜೆನ್ಯೂನ್ ಆಗಿರುವಂಥ ಒಂದು ದಾರಿಯನ್ನು ಅವರು ಹುಡುಕಿ ಕೊಡ್ತಾರಂತ ನಾನು ಹೇಳ್ತೀನಿ, ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನದೇ ವೀಡಿಯೋ ನೋಡಿರಿ ಅಂತ ನಾನು ಸಜೆಸ್ಟ್ ಮಾಡಲ್ಲ ನಿಮಗೆ. ನಮ್ಮ ಥರ ಸಣ್ಣ ಸಣ್ಣ ಯೂಟ್ಯೂಬರ್ ಯಾರು ಇರ್ತಾರೋ ಅವ್ರ ಹತ್ರ ನೀವು ತಿಳ್ಕೊಂಡ್ರೆ ಮಾತ್ರ ನೀವು ಬೇಗ ಇಂಪ್ರೂವ್ ಆಗೋಕ್ಕೆ ಸಾಧ್ಯ. ಯಾಕಂದ್ರೆ ನಾನು ಕೂಡ ಆ ಥರ ಅವರ ಕಡೆ ತಿಳ್ಕೊಂಡೇ ನಾನು ಇಂಪ್ರೂವ್ಮೆಂಟ್ ಆಗಿರೋದು. ದಯವಿಟ್ಟು ಫ್ರೆಂಡ್ಸ್, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನನ್ನ ಕಡೆ ಇವಾಗ July 15, 2025 ಏನೋ ಅಪ್ಡೇಟ್ ಐತಿ, ನನ್ನ ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಕೊಟ್ಟಿರ್ತೀನಿ, ನೋಡ್ಕೊಳ್ರಿ, ಕರೆಕ್ಟಾಗಿ ಓದ್ಕೊಳ್ರಿ. ಯಾವುದು ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ಕೆಲವೊಂದು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಏನು ಮಾಡ್ತಾಯಿದ್ದಾರಪ್ಪ ಅಂದ್ರೆ ತುಂಬ ಭಯ ಬೀಳ್ಸಕತ್ತಾರ ಹೊಸ ಯೂಟ್ಯೂಬರ್ಸ್ಗೆ. ನಾನು ಕೂಡ ಭಯ ಬಿದ್ದಿದ್ದೆ, ಯಾಕಂದರೆ ಆ ಥರ ಪ್ರಾಬ್ಲಮ್ಸ್ ಏನಿಲ್ಲ. ನೀವು AI video ಕೂಡ ನೀವು ಜನ್ರೇಟ್ ಮಾಡಿ ನಿಮ್ಮ ಓನ್ ವಾಯ್ಸನ್ನು ನೀವು ಅಪ್ಡೇಟ್ ಮಾಡಿದ್ರೆ ಯಾವುದೂ ನಿಮಗೆ ತೊಂದರೆ ಇಲ್ಲ. ಬೇರೆಯವ್ರ ಕಂಟೆಂಟ್ ನೀವು ತೊಗೊಂಡ್ರು ಕೂಡ ನಿಮ್ಮದೇ ಆದಂಥ ಒಂದು ಪೇಸ್ ಇರಬೇಕು, ನಿಮ್ಮದೇ ಆದಂಥ ಒಂದು ಇದು ಇರಬೇಕು, ವಾಯ್ಸ್ ಓವರ್ ಆಗಿರುವಂಥ ವೀಡಿಯೋಸ್ ಇದ್ದರೆ ಸಾಕು, ಆರಾಮಾಗಿ ನಿಮ್ಮ ಚಾನಲ್ ಮಾನಿಟೈಸನ್ ಆಕ್ಕಾವ. ಆಮೇಲೆ ಡಿಮಾನಿಟೈಸನ್ ಯಾವುದೂ ಆಗಂಗಿಲ್ಲ. ಯಾಕಂದರೆ ಕೆಲವೊಬ್ಬರು ಪ್ರತಿಯೊಂದೂ AIದೊಳಗೆ ರೆಡಿ ಮಾಡಿ ಹಾಕ್ತಾಯಿದ್ದಾರೆ. ಅದಕ್ಕೋಸ್ಕರ ಅವರು ಯೂಟ್ಯೂಬ್ ಪಾರ್ಟ್ನರ್ ಅವರು, ಪ್ರೋಗ್ರಾಮ್ ಪಾರ್ಟ್ನರ್ ಅವರು ಅದನ್ನ ಒಂದು ಸ್ವಲ್ಪ ಎಲ್ಲ ಇದು ಮಾಡಿ ವೆರಿಫಿಕೇಷನ್ ಮಾಡಿ ಅವ್ರು ಏನು ಮಾಡಾಕತ್ತಾರಪ್ಪ ಅಂದ್ರೆ ಟೋಟಲ್ 9 ಲಕ್ಷ 9 ಮಿಲಿಯನ್ ವೀಡಿಯೋಸ್ನ ಡಿಲೀಟ್ ಮಾಡಾಕತ್ತಾರ. ಅದೊಂದು ಸ್ವಲ್ಪ ಕೇರ್ಫುಲ್ಲಾಗಿ ಹುಷಾರಾಗಿ ಯಾವುದೇ ವೀಡಿಯೋ ಮಾಡಿದರೂ ಕೇರ್ಫುಲ್ಲಾಗಿ ವೀಡಿಯೋನ ಎಡಿಟಿಂಗ್ ಮಾಡಿ ಒಂದು ಸಾರಿ ಇಲ್ಲ ಎರಡು ಸಾರಿ ನೀವು ವೀಡಿಯೋನ ಪೂರ್ತಿಯಾಗಿ ನೋಡಿ ಆಮೇಲೆ ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿರಿ ಅಂತ ನಾನು ಹೇಳ್ತೀನಿ. ದಯವಿಟ್ಟು ಯಾರು ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ಯೂಟ್ಯೂಬಿಂದ ನಮ್ಗೆ ದುಡ್ಡು ಬರಲ್ಲ ಅಂತನೂ ಕೆಲವೊಂದು ಜನ ಪೇಜ್ ತೋರಿಸ್ದೆ ಆಮೇಲೆ ತಮ್ಮ ವಾಯ್ಸ್ ತನ ಓವರ್ ಮಾಡದೆ ಯಾರ್ಯಾರು ಯೂಟ್ಯೂಬಲ್ಲಿ ವೀಡಿಯೋನ ಹಾಕ್ತಾಯಿದ್ದಾರೆ ಅವರಂಥವ್ರಿಗೆ ಭಯ ಬೀಳಿಸ್ತಾ ಇದ್ದಾರೆ. ಏನಿಲ್ಲ, ಒಂದು ಸಣ್ಣ ಬದಲಾವಣೆ ಕೊಟ್ಟಿದ್ದಾರೆ ಯೂಟ್ಯೂಬ್ ಪ್ರೋಗ್ರಾಮ್ನವರು. ದಯವಿಟ್ಟು ಅದೇನು ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ದಯವಿಟ್ಟು ನೀವು ವೀಡಿಯೋನ ಮಾಡಿ ಹಾಕ್ತಾಯಿರಿ. ಅಕಸ್ಮಾತ್ ನಿಮ್ಗೆ ಯಾವುದ್ರ ಬಗ್ಗೆ, ಯಾವ ಟ್ರಾಫಿಕ್ ಬಗ್ಗೆ ಇಲ್ಲ ನಿಮ್ಗೆ ಯಾವುದು ಅಪ್ಡೇಟ್ ಬಗ್ಗೆ ಬೇಕಾದರೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ನಿಮಗೆ ಮುಂದಿನ ವೀಡಿಯೋಲಿ ನಾನು ತಿಳಿಸ್ತೀನಿ ಅಂತ ಹೇಳ್ತೀನಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋಲ್ಲಿ. ಅಲ್ಲಿವರೆಗೆ ವೇಟ್ ಮಾಡ್ತಾಯಿರಿ.